ಹೊಸಕೋಟೆ ತಾಲೂಕಿನ ಮುಗಳಬಾಳ ಹಾಗೂ ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 1 ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆ ನೀಡಿದ್ದಾರೆ. ತಾಲೂಕಿನಲ್ಲಿ ವಿಶೇಷವಾದ ನರೇಗಾ ಅನುದಾನದ ಆದಾಯದ ಯೋಜನೆಯಲ್ಲಿ ಸರ್ಕಾರ ಜಾರಿ ತಂದಿರುವ ಕೂಸಿನ ಮನೆ ಶಿಶುಪಾಲನಾ ಕೇಂದ್ರ ಲೋಕಾರ್ಪಣೆ ಮಾಡಿದ್ದಾರೆ. ಹೊಸಕೋಟೆ ತಾಲೂಕಿನ ನಕ್ಕನಹಳ್ಳಿ ಗ್ರಾಮದಲ್ಲಿ ಕೂಸಿನ ಮನೆ ಶಿಶುಪಾಲನಾ ಕೇಂದ್ರ ಪ್ರಾರಂಭವಾಗಿದೆ. ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕ ಮಹಿಳೆಯರು ತಮ್ಮ ಮಕ್ಕಳನ್ನ ನೋಡಿಕೊಳ್ಳಲು ಒತ್ತಡ ಇರುವ ಸಮಯದಲ್ಲಿ ಶಿಶುಪಾಲನಾ ಕೇಂದ್ರದಲ್ಲಿ ಬಿಟ್ಟರೆ ಅನುಕೂಲವಾಗಲಿದೆ. ಮಕ್ಕಳ ಆರೈಕೆ ಮಾಡಲು ಉತ್ತಮ ತರಬೇತಿ ಪಡೆದ ಸಿಬ್ಬಂದಿ ಸಹ ನೇಮಿಸಲಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಶಾಸಕರು ತಿಳಿಸಿದ್ದಾರೆ. ಇನ್ನು ಗ್ರಾಮೀಣ ಭಾಗದಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಸೇರಿದಂತೆ ಸ್ಥಳೀಯ ಶಾಸಕರ ಅಭಿವೃದ್ಧಿ, ಪ್ರದೇಶ ಅಭಿವೃದ್ಧಿ ಹಾಗೂ ಇತರೆ ಅನುದಾನಗಳಲ್ಲಿ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಗುತ್ತಿಗೆದಾರರು ಉತ್ತಮ ಗುಣಮಟ್ಟದ ಕಾಮಗಾರಿ ಮಾಡಿ ಜನರಿಗೆ ಅನುಕೂಲ ಕಲ್ಪಿಸಬೇಕು ಎಂದು ತಿಳಿಸಿದ್ದಾರೆ.
ಇವತ್ತು ನಾವು ನಮ್ಮ ಜಡಿಗೇನಹಳ್ಳಿ ಹೋಬಳಿಯ ದೊಡ್ಡನಲ್ಲ ಗ್ರಾಮ ಪಂಚಾಯತಿ ಮತ್ತು ಮುಗಬಾಳ ಗ್ರಾಮ ಪಂಚಾಯತಿಯಲ್ಲಿ ಸರ್ಸಮಾನವಾಗಿ ಸುಮಾರು 1.5 ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಪ್ರತಿಯೊಂದು ಗ್ರಾಮದಲ್ಲಿ ಕೂಡ CC ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳು ಒಟ್ಟಾರೆ 1.5 ಕೋಟಿಯಷ್ಟು. ಅದರ ಜೊತೆಗೆ ಇವತ್ತು ವಿನೂತನವಾಗಿ ನಮ್ಮ ನಕ್ನಳ್ಳಿ ಗ್ರಾಮಕ್ಕೆ ಹೆಚ್ಚು ಅನುದಾನನ ಈ ಸರಿ ಬಿಡುಗಡೆ ಮಾಡಿಕೊಟ್ಟು 20 ಲಕ್ಷ ರೂಪಾಯಿಗಳ ಅನುದಾನನ ಗ್ರಾಮದ ರಸ್ತೆಗಳ ಅಭಿವೃದ್ಧಿಗೆ ಬಿಡುಗಡೆ ಮಾಡಿಕೊಡೋದಲ್ಲದೆ ಇವತ್ತು ಹೊಸಕೋಟೆ ತಾಲೂಕಿಗೆ ಪ್ರಪ್ರಥಮವಾದಂಥ ಕೂಸಿನ ಮನೆ, ಅಂದರೆ ಇವತ್ತು 6 ತಿಂಗಳಿಂದ 3 ವರ್ಷದವರೆಗೂ ಇರ್ತಕ್ಕಂಥ ಮಕ್ಕಳಿಗೆ ತಂದೆ ತಾಯಿಗಳು, ಕೂಲಿ ಕಾರ್ಮಿಕರು ಉದ್ಯೋಗ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಬೆಳಗ್ಗೆಯಿಂದ ಸಂಜೆ 4 ಗಂಟೆವರೆಗೂ ಕೂಡ ಅಲ್ಲಿ ಮಕ್ಕಳ ಒಂದು ಪೋಷಣೆ ಮಾಡೋದಕ್ಕೋಸ್ಕರ ಒಂದು ಮಾಡಿರ್ತಕ್ಕಂಥ ವಿನೂತನವಾದಂಥ ಪ್ರಯೋಗ ಇದು. ನಮ್ಮ ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ ಈ ಒಂದು ಹಳೆಯ ಕಟ್ಟಡನ ಇವತ್ತು ನಾವು ಪುನಶ್ಚೇತನ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಇಲ್ಲಿ ಈಗಾಗಲೇ BA ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಒಬ್ಬ ಶಿಕ್ಷಕಿ ಕೂಡ ಇಲ್ಲಿದ್ದು ಮಕ್ಕಳ ಒಂದು ಪೋಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಅವರಿದ್ದಾರೆ. ಅಂಗನವಾಡಿಗೆ 3 ವರ್ಷಕ್ಕಿಂತ ಮೇಲಿರ್ತಕ್ಕಂಥ ಮಕ್ಕಳು ಅಲ್ಲೋಗಿ ಕಲಿಕೆ ಮಾಡೋಂಥದ್ದನ್ನು ನಾವು ನೋಡಿದ್ದೀವಿ. ಇವತ್ತು 6 ತಿಂಗಳಿಂದ ಹಿಡಿದು 3 ವರ್ಷದವರೆಗೂ ಮಕ್ಕಳನ್ನ ಇವತ್ತು ತಂದೆ ತಾಯಿಗಳು ನರೇಗಾ ಅಲ್ಲಿ ಮಾಡೋಂಥ ಕೆಲಸ ಆಗಿರ್ಬೋದು, ಫ್ಯಾಕ್ಟ್ರಿಗಳಿಗೆ ಹೋಗಿ ಉದ್ಯೋಗ ಮಾಡ್ಕೊಂಡು ಬರೋಂಥವ್ರಾಗಿರ್ಬೋದು, ಅಥವಾ ಹೊಲಗಳಲ್ಲಿ ತೋಟಗಳಲ್ಲಿ ಹೋಗಿ ಉದ್ಯೋಗ ಮಾಡಿಕೊಂಡು ರೈತರ ಮಕ್ಕಳಾಗಿರ್ಬೋದು, ಇಲ್ಲಿ ಬಿಟ್ಟು ಅವರ ಪೋಷಣೆ ಎಲ್ಲವನ್ನೂ ಕೂಡ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ವತಿಯಿಂದ ಅದರ ಖರ್ಚುಗಳನ್ನ, ವೆಚ್ಚಗಳನ್ನ ಭರಿಸಂಥದ್ದಾಗಿದೆ. ಇವತ್ತು ಒಳ್ಳೆಯ ಕಾರ್ಯಕ್ರಮನ ಇವತ್ತಿಲ್ಲಿ ನಾವು ಉದ್ಘಾಟನೆ ಮಾಡಿದ್ದೀವಿ. ಸಾಧ್ಯವಾದಷ್ಟು ತಾಲೂಕಿನ ಎಲ್ಲ 28 ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ಈ ರೀತಿಯಾದಂಥ ಕೇಂದ್ರಗಳ ಒಂದು ಪ್ರಾರಂಭ ಮಾಡೋದಕ್ಕೋಸ್ಕರ ಏನೇನೆಲ್ಲ ಕ್ರಮಗಳನ್ನ ತಗೋಬೇಕು ಆ ಕ್ರಮಗಳನ್ನ ತಗೋತೀವಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತೇವೆ. ಮತ್ತು ಇದರಲ್ಲಿ ನರೇಗಾಲಿರ್ತಕ್ಕಂಥ ಸೇವಿಂಗ್ಸಲ್ಲಿ, ನರೇಗಾಲಿರ್ತಕ್ಕಂಥ ಸೇವಿಂಗ್ಸಿನ ಒಂದು ಅನುದಾನದಲ್ಲಿ ಇವತ್ತು ಇದನ್ನ ಕಟ್ಟಿರ್ತಕ್ಕಂಥದ್ದು, ಅದರಿಂದ ಬರ್ತಕ್ಕಂಥ ಆದಾಯದಲ್ಲೇ ಈ ಕೇಂದ್ರದಲ್ಲಿರ್ತಕ್ಕಂಥ ಶಿಕ್ಷಕಿಯರಿಗೂ ಕೂಡ ಇದು ವೇತನ ಕೂಡ ಕೊಡುವಂಥದ್ದಾಗಿದೆ. ಸರ್ಕಾರದ ಕಡೆಯಿಂದ ಇದರಲ್ಲಿ ನೇರವಾಗಿ ಯಾವುದೇ ಒಂದು ಸಂಬಳ ಇಲ್ಲ. ಇವತ್ತು ನರೇಗಾಡಿಯಲ್ಲಿ ಆಗ್ತಿರ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳಿಂದ ಇವತ್ತು ಈ ಒಂದು ಕೂಸಿನ ಮನೆ ನಡೆಸೋಂಥದ್ದು, ಕಾರ್ಯನಿರ್ವಹಣೆ, ಸಂಬಳ, ವೆಚ್ಚ ಎಲ್ಲ ಕೂಡ ಇಲ್ಲಿಂದ ನಡೆಯುವಂಥದ್ದು ಆಗಿದೆ. ಹೊಸಕೋಟೆ ತಾಲೂಕಲ್ಲಿ ಇದು ಮಾಡಿದೀವಿ ನಾವು.